ಅತಿವೃಷ್ಟಿಯಿಂದ ಮನೆ ಕಳೆದುಕೊಂಡಿದ್ದ ಮಹಿಳೆಗೆ ಪರಿಹಾರ ನೀಡಲು ನಿರ್ಲಕ್ಷ್ಯ ಮಾಡಿದ ಕಂದಾಯ ಇಲಾಖೆ ಅಧಿಕಾರಿಗೆ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಹಳಿಯಾಳ ಶಾಸಕ ಆರ್ ವಿ ದೇಶಪಾಂಡೆ ಕೋಪದಲ್ಲಿ ನೀರಿನ ಬಾಟಲಿ ಎತ್ತಿ ಹೋದ ಘಟನೆ ನಡೆದಿದೆ. ರಾಮನಗರದ ಶಾರದ್ ಸೋಲೇಕರ್ ಎಂಬುವವರು ಕಳೆದ ವರ್ಷ ಮಳೆಯಲ್ಲಿ ಮನೆಯನ್ನ ಕಳೆದುಕೊಂಡಿದ್ರು. ಪರಿಹಾರಕ್ಕಾಗಿ ಅರ್ಜಿ ಸಲ್ಲಿಸಿದ್ರು ಕಂದಾಯ ಅಧಿಕಾರಿ ರೆಹಮಾನ್ ಎಂಬುವವರು ಈಕೆಯ ಅರ್ಜಿ ವಿಲೇವಾರಿ ಮಾಡದೆ ನಿರ್ಲಕ್ಷ್ಯವನ್ನ ವಹಿಸಿದ್ರು.
ಟರ್ನ್ ಓವರ್ ಒಂದು ಐತಿ ಸರ್.
ನೀನು ಮಾಡಿ ಮನೆ ಬಿದ್ದರೆ ಅಮ್ಮ ಮನೆ ಬಿದ್ದಿದೆ ಪಂಚ ಮಾಡಿ ಅವ್ರ ಪರಿಹಾರ ಮುಟ್ಸಿ. ಇದೊಂದು ಹುರುಪ ನೀನು ಬೆಳಿಬೇಕು.
ಇಲ್ಲ ಸರ್, ಹೋಗಿದ್ದೇವೆ ನಾವು. ಪಿ ಡಿ ಒ ಸರ್ ಇಬ್ಬರು ಹೋಗಿ ಎಲ್ಲ ಪ್ರಕರಣ ಮಾಡಿ ಎಲ್ಲ ಕಳ್ಸಿದ್ದೀವಿ ಸರ್.
ಏ ಮಗನೇ, ನೀ ಮಾತಾಡಿದ ಭಾಷೆ ಏನು ನಿಂದು? ಆ ಮಿನಿಸ್ಟರ್ ಮಾತಾಡೋದಿಲ್ಲ ಅಲ್ಲಿ. ಇಲ್ಲೇ ನೋಡಿ, ಪಿ ಡಿ ಒ ಮೊದಲೇ ಹೇಳ್ತೇನೆ, ಇವಂಗ ಡಿ ಸಿಗೆ ರಿಪೋರ್ಟ್ ಹಾಕ್ತೇನೆ ನಿಮ್ಮ ಬಗ್ಗೆ. ನೀವು ಇವಂಗ ಹಗರ್ ತಗೊಂಡ್ರೆ ಖಬರ್ದಾರ್. ಇವ ಏನು ಮಾಡ್ತಾ ಇದ್ದಾನೆ? ರಾಮನಗರದಿಂದ ಬೆಳಗಾವ್ ಆಪರೇಟ್ ಮಾಡ್ತಾ ಇದ್ದಾನೆ. ಯಾವ ಊರಿನಿಂದ ಬೆಳಗಾವ್?
ಹತ್ತನಿ ಸರ್.
ಹತ್ತನೇ. ಇಲ್ಲಿಂದ ಅವ ಐದು ಮಿನಿಟ್ ಹೋದರೆ ಬೆಳಗಾವ್ ಲೋಂಡ. ಇಲ್ಲಿ ಇರುವುದು ನೀವು ಬರೆದು ಕೊಡ್ತೇನೆ ನಾನು. ಹೆಡ್ ಕ್ವಾರ್ಟರ್ಸ್ ಇರುವುದಿಲ್ಲ ನೀವು. ವಾರದಲ್ಲಿ ಎರಡು ದಿನ ಇರ್ಬೋದು, ಐದು ದಿನ ಅಲ್ಲಿ ಹೊಡಿತೀವಿ ಬುಡ್ಚಿ ಅಂತೇಳಿ. ಇವು ಮೊದಲು ಶಿಫ್ಟ್ ಮಾಡಿರಿ. ಏ, ಇವ್ನ ಹೆಸರು ಬರ್ಕೊಡ್ರಿ.
ಈ ಕುರಿತು ಶಾಸಕ ಆರ್ ವಿ ದೇಶಪಾಂಡೆ ಬಳಿ ಮಹಿಳೆ ಬಂದು ನೋವನ್ನ ತೋಡಿಕೊಂಡಿದ್ರು. ಈ ಕುರಿತು ಸ್ಥಳದಲ್ಲೇ ಇದ್ದ ಕಂದಾಯ ಅಧಿಕಾರಿಗೆ ಮಾಹಿತಿ ಕೇಳಿದಾಗ ನಿರ್ಲಕ್ಷ್ಯದ ಮಾತನಾಡಿದ್ದು, ಇದರಿಂದ ಕೆರಳಿದ ಆರ್ ವಿ ದೇಶಪಾಂಡೆ ತರಾಟೆಗೆ ತೆಗೆದುಕೊಂಡಿದ್ದು, ಸಿಟ್ಟಿನಲ್ಲಿ ಅಧಿಕಾರಿಗೆ ಬಾಟಲ್ ಎತ್ತಿ ಹೋಗಿದ್ದು, ನಂತರ ಕೋಪವನ್ನ ತಳೆದುಕೊಂಡು ಅಧಿಕಾರಿಯನ್ನ ಅಮಾನತು ಮಾಡಲು ತಹಶೀಲ್ದಾರರಿಗೆ ಸೂಚನೆಯನ್ನ ನೀಡಿದರು.
ಪ್ರಕರಣ ಮಾಡಿ ಕಳ್ಸು ನಿನ್ನ ಕೆಲಸ ನಾಲಾಯಕ್. ಪ್ರಕರಣ ಮಾಡಿ ಪರಿಹಾರ ತಗೊಂಡು ಮನೆ ತಗೊಂಡು ಮುಟ್ಸೋದು ನಿನ್ನ ಕೆಲಸ. ಎಷ್ಟು ವರ್ಷ ಅದ ನೀವು? ಏ, ಎಷ್ಟು ವರ್ಷ ಅದ ಇಲ್ಲಿ? ನೀವು ರೆಫರ್ ಮಾಡಿ ಸಸ್ಪೆನ್ಷನ್ ಡಿ ಸಿಗೆ ಹೇಳ್ತೇನೆ. ಹುಡುಗಾಟ ತಿಳ್ಕೊಂಡೇನು? ಪ್ರಕರಣ ಕಳ್ಸೋದು ನಿನ್ನ ಕೆಲಸ. ನಿಂದಾದ್ರೆ ಏನು ಮಾಡ್ತೀನಿ? ಒಂದು ತಿಂಗಳ ಪಗಾರ ಬಂದಿಲ್ಲ ಅಂದ್ರೆ, ಒಂದು ತಿಂಗಳ ಪಗಾರ ನಿನ್ಗೆ ಬಂದಿಲ್ಲ, ನೀ ಏನು ಮಾಡ್ತಿ?
ಪರಿಹಾರ ಬಂದ್ರೆ ಕೊಡ್ತೀನಿ.
ಅಲ್ರಿ, ನೀವು ಜವಾಬ್ದಾರಿಯಾಗಿ ಮಾತಾಡ್ರಿ, ಜವಾಬ್ದಾರಿಯಾಗಿ ಮಾತಾಡಿ. ಶಾಸಕರು ಹೆಂಗಾಯ್ತ ಮಾಡೋದು?
ನಾಲಾಯಕ್ ಮಗ. ಇಲ್ಲ, ಇವನ್ ರಜೆ ಮೇಲೆ ಕಳಿಸ್ರಿ. Send him on leave, send him on leave. ರಜೆ ರಜೆ ಮೇಲೆ ಹೋಗಿ ನಡಿ, get out.
Nudisiri news desk, Honnavar.